ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back my YouTube channel. ಈ ತಿಂಗಳು ಉದ್ಯೋಗದ ಮಹಾದಾಶೆಯನ್ನು ಹೊಂದಿರತಕ್ಕಂಥ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಅಭ್ಯರ್ಥಿಗಳಿಗೆ ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಎಲ್ಲ ಇಲಾಖೆಗಳಲ್ಲಿ ಸಾಲು ಸಾಲಾಗಿ ನೇಮಕಾತಿಗಳು ಪ್ರಾರಂಭವಾಗಿವೆ. ಅಂದರೆ ಕೆ ಪಿ ಎಸ್ ಸಿಯಲ್ಲಿ ಈಗ ಸುಮಾರು ಒಂದು ಐದಾರು ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳಿಗೆ ಎ ಬಿ ಸಿ ಈ ಥರ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿಯನ್ನು ಕರೆದಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಯಾವ ಅಭ್ಯರ್ಥಿಗಳು ಮಿಸ್ ಮಾಡದೆ ದಯವಿಟ್ಟು ಎಲ್ಲ ಹುದ್ದೆಗಳಿಗೂ ಅರ್ಜಿಯನ್ನು ಸಲ್ಲಿಸಿ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ತಿ ಕೊಳ್ಳ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಗ್ರೂಪ್ ಬಿ ಹುದ್ದೆಗಳಿಗೆ ಸಂಬಂಧಿಸಿದಂತಹ ಕೆ ಪಿ ಎಸ್ ಸಿಯಿಂದ ನೋಟಿಫಿಕೇಶನ್ ಮಾಡಿದ್ದಾರೆ. ಸೊ ಆ ಹುದ್ದೆಗಳಿಗೆ ಯಾವೆಲ್ಲ ಹುದ್ದೆಗಳು ಕರೆದಿದ್ದಾರೆ, ಸೊ ಆ ಹುದ್ದೆಗಳ ಹೆಸರುಗಳೇನು, ಯಾವ್ಯಾವ ಇಲಾಖೆಗಳಲ್ಲಿ ಕರೆದಿದ್ದಾರೆ, ಅವಕ್ಕೆ ಯಾವ ರೀತಿಯಾದಂತಹ ದಾಖಲೆಗಳು ಬೇಕಾಗ್ತವೆ ಮುಂತಾದ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ನೋಡೋಣ. ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಕೆ ಪಿ ಎಸ್ ಸಿಯಿಂದ ಒಂದು ಅಧಿಸೂಚನೆಯನ್ನ ಮಾಡ್ತಾರೆ. ಅದೇನಪ್ಪ ಅಂತಂದ್ರೆ, ಉಳಿಕೆ ಮೂಲ ವೃಂದಗಳಲ್ಲಿ ಕೆಳಕಂಡಂತಹ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿ ಮೂಲಕ ಅರ್ಜಿಗಳನ್ನ ಕರೆದಿದ್ದಾರೆ. ಇಲ್ಲಿ ಯಾವ್ಯಾವ ಇಲಾಖೆ ಅಂತ ನಾವು ನೋಡೋದಾದ್ರೆ ಮೊದಲನೇದಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಒಳಗೆ ಸಹಾಯಕ ಇಂಜಿನಿಯರಿಂಗ್ ವಿಭಾಗ ಒಂದು, ಇಲ್ಲಿ ಒಟ್ಟು ತೊಂಬತ್ತೆರಡು ಹುದ್ದೆಗಳನ್ನ ಇಲ್ಲಿ ಕರೆದಿದ್ದಾರೆ. ಅಂದ್ರೆ ಬೆಂಗಳೂರು ಬೃಹತ್ ನಗರ ಮಹಾನಗರ ಪಾಲಿಕೆ ಇದು ಓನ್ಲಿ ಆರ್ ಪಿ ಸಿ ಅಂದ್ರೆ ಹೈದರಾಬಾದ್ ಕರ್ನಾಟಕವನ್ನ ಹೊರತುಪಡಿಸಿ ಉಳಿದಿರ್ತಕ್ಕಂಥ ಜಿಲ್ಲೆಯವರಿಗೆ. ಎರಡನೇ ಇಲಾಖೆ ಯಾವ್ದಪ್ಪ ಅಂದ್ರೆ ಜಲ ಸಂಪನ್ಮೂಲ ಇಲಾಖೆ ಒಳಗೆ ಒಟ್ಟು ತೊಂಬತ್ತು ಹುದ್ದೆಗಳನ್ನ ಕರೆದಿದ್ದಾರೆ. ಹಾಗೆ ಭೂಮಾಪನ ಮತ್ತು ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಗಳಲ್ಲಿ ಇಪ್ಪತ್ನಾಲ್ಕು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕರು ಹಾಗೂ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಹುದ್ದೆಗಳಿಗೆ ಇಪ್ಪತ್ತೊಂದು ಅರ್ಜಿ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಅದೇ ರೀತಿಯಾಗಿ ಕೈಗಾರಿಕೆ ವಾಣಿಜ್ಯ ಇಲಾಖೆಯಲ್ಲಿ ಇಪ್ಪತ್ತು, ಜಲ ಸಂಪನ್ಮೂಲ ಇಲಾಖೆಯಲ್ಲಿ ಹತ್ತು, ಕಾರ್ಖಾನೆ ಮತ್ತು ಬಾಯ್ಲರ್ ಕೈ ಕೈಗಾರಿಕೆ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿ ಏಳು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಕಾರ್ಖಾನೆಗಳಲ್ಲಿ ಮೂರು, ಅಂತರ್ಜಲ ನಿರ್ದೇಶನಾಲಯಗಳಲ್ಲಿ ಹತ್ತು ಹುದ್ದೆಗಳಿಗೆ ಆನ್ಲೈನ್ ಅರ್ಜಿಯನ್ನು ಕರೆದಿದ್ದಾರೆ. ಒಟ್ಟು ಎರಡು ನೂರ ಎಪ್ಪತ್ತೇಳು ಗ್ರೂಪ್ ಬಿ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಕರೆದಿದ್ದಾರೆ. ಇದು ಆರ್ ಪಿ ಸಿ ಅಂದ್ರೆ ಉಳಿಕೆ ಮೂಲ ವೃಂದಗಳಿಗೆ ಸಂಬಂಧಪಟ್ಟಂಗೆ. ಇನ್ನು ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೆ ಇಲ್ಲಿ ನಾವು ನೋಡೋದಾದ್ರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಒಟ್ಟು ಹತ್ತೊಂಬತ್ತು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಕಾರ್ಖಾನೆ ಮತ್ತು ಬಾಯ್ಲರ್ ಕೈಗಾರಿಕೆ ಸುರಕ್ಷಿತ ಸ್ವಾಸ್ಥ್ಯ ಇಲಾಖೆಯಲ್ಲಿ ಒಟ್ಟು ಎರಡು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗಳಲ್ಲಿ ಎಂಟು, ಭೂಮಾಪನ ಇಲಾಖೆಯೊಳಗೆ ಮೂರು, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಗಳಲ್ಲಿ ಮೂರು, ಅಂತರ್ಜಲ ನಿರ್ದೇಶನಾಲಯಗಳಲ್ಲಿ ಹದಿನೈದು, ಒಟ್ಟು ಐವತ್ತು ಹುದ್ದೆಗಳು ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳಿಗೆ ಮೀಸಲಾಗಿದ್ದಾವೆ.
ಒಟ್ಟು ಇಲ್ಲಿ ಆರ್ ಪಿ ಸಿ ಎರಡು ನೂರ ಎಪ್ಪತ್ತೇಳು ಹೈದರಾಬಾದ್ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೆ ಐವತ್ತು ಹುದ್ದೆಗಳಿಗೆ ಗ್ರೂಪ್ ಬಿ ಹುದ್ದೆಗಳಿಗೆ ಅರ್ಜಿಯನ್ನ ಕರೆದಿದ್ದಾರೆ. ಹಾಗಾದ್ರೆ ಇದರ ಒಂದು ಆಯ್ಕೆ ಪ್ರಕ್ರಿಯೆಯನ್ನ ನಾವು ನೋಡೋದಾದ್ರೆ, ಕಾಲಮಿತಿಯನ್ನು ನಾವು ನೋಡೋದಾದ್ರೆ, ಅರ್ಜಿ ಯಾವಾಗಿಂದ ಪ್ರಾರಂಭ ಆಗತ್ತೆ ಅಂತ ನಾವು ನೋಡೋದಾದ್ರೆ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಾರಂಭವಾಗಿದೆ. ಇದಕ್ಕೆ ಅರ್ಜಿ ಸಲ್ಲಿಸುವ ಕೊಲೆ ಕೊನೆಯ ದಿನಾಂಕವನ್ನು ನಾವು ನೋಡೋದಾದ್ರೆ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಇದಕ್ಕೆ ಕೊನೆಯ ದಿನಾಂಕವಾಗಿದೆ. ಆಮೇಲೆ ಶುಲ್ಕವನ್ನು ಪಾವತಿಸುವ ಕಡೆಯ ದಿನಾಂಕ ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕೇ ಆಗಿರುತ್ತೆ. ಅಂದ್ರೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂತಹ ಕೊನೆಯ ದಿನಾಂಕ ಏನಿರುತ್ತೋ ಅವತ್ತೇ ನೀವು ಶುಲ್ಕವನ್ನು ಕೂಡ ಪಾವತಿಸಬೇಕಾಗತ್ತೆ. ಇನ್ನು ಇದರ ಸ್ಪರ್ಧಾತ್ಮಕ ಪರೀಕ್ಷಾ ದಿನಾಂಕವನ್ನು ನಾವು ನೋಡಿದಾದ್ರೆ ಒಂದು ತಾತ್ಕಾಲಿಕ ಕೊಟ್ಟಿದ್ದಾರೆ, ಹನ್ನೊಂದು ಎಂಟು ಆಗಸ್ಟ್ ತಿಂಗಳಲ್ಲಿ ಹನ್ನೊಂದನೇ ತಾರೀಕಿಗೆ ನಡೀತೈತೆ ಅಂತವರು ಕೊಟ್ಟಿದ್ದಾರೆ. ಇದು ಚೇಂಜ್ ಕೂಡ ಆಗಬಹುದು. ಇನ್ನು ನಾವಿಲ್ಲಿ ಅರ್ಜಿ ಸಲ್ಲಿಸ್ತಕ್ಕಂಥ ಹಂತಗಳು ಅಥವಾ ಪ್ರಕ್ರಿಯೆ ನಾವು ನೋಡೋದಾದ್ರೆ, ಈಗಾಗಲೇ ನಾವು ಕೆ ಪಿ ಎಸ್ ಸಿ ಮೂಲಕ ಗೆಸ್ಟೆಡ್ ಆಫೀಸರ್ಗಳಿಗೆ ಅರ್ಜಿಯನ್ನು ಸಲ್ಲಿಸಿದೀವಿ. ಹಾಗೆ ಪಿ ಡಿ ಒಕ್ಕೂ ಕೂಡ ನಾವು ಅರ್ಜಿಯನ್ನು ಸಲ್ಲಿಸಿದೀವಿ. ಭೂಮಾಪನ ಇಲಾಖೆಗೂ ಕೂಡ ಅರ್ಜಿಯನ್ನ ಸಲ್ಲಿಸಿದೀವಿ. ಬೇರೆ ಬೇರೆ ಇಲಾಖೆಗೂ ಕೂಡ ನಾವಿಲ್ಲಿ ಅರ್ಜಿಯನ್ನ ಸಲ್ಲಿಸಿದೀವಿ. ಸೊ ಇಲ್ಲಿ ನಾವು ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ ಏನ್ ಕಾಣ್ತಾ ಇದೇನೋ, ನೀವು ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಸಾಕಾಗತ್ತೆ. ಇಲ್ಲೇ ನೀವು ಉಳಿದ ಹುದ್ದೆಗಳಿಗೆ ಅಲ್ಲೇ ಅಪ್ಲೈ ಪೋಸ್ಟ್ ಅಂತ ಇರುತ್ತೆ, ಅದನ್ನ ನೀವು ಮಾಡಿದ್ರೆ ಸಾಕಾಗುತ್ತೆ. ಆಮೇಲೆ ನೀವು ಅರ್ಜಿಯನ್ನ ಏನಾದರೂ ಹಾಕ್ತಕ್ಕಂಥ ಸಂದರ್ಭದೊಳಗೆ ಏನಾದರೂ ತೊಂದರೆಗಳಿದ್ರೆ ನೀವು ಈ ಒಂದು ಹೆಲ್ಪ್ ಲೈನ್ ನಂಬರಿಗೆ ನೀವು ಕಾಲ್ ಮಾಡಿ ಅವರಿಂದ ನೀವು ಸಲಹೆಯನ್ನ ಪಡೆದುಕೊಳ್ಬಹುದು. ಹಾಗೆ ಈ ಒಂದು ಆ, ಹುದ್ದೆಗಳಿಗೆ ಅರ್ಜಿಯ ಶುಲ್ಕವನ್ನು ನಾವು ನೋಡೋದಾದ್ರೆ ಜಿ ಎಂ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಇರುತ್ತೆ. ಇಲ್ಲಿ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಇರುತ್ತೆ. ಆಮೇಲೆ ಪ್ರವರ್ಗ two A, two B, three A, three B ಸೇರಿದಂಥ ಅಭ್ಯರ್ಥಿಗಳಿಗೆ ಇಲ್ಲಿ ನೂರ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಮಾಜಿ ಸೈನಿಕರಿಗೆ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಇಲ್ಲಿ ಶುಲ್ಕ ವಿನಾಯಿತಿ ಯಾರಿಗಿರುತ್ತೆ ಅಂತ ನಾವು ನೋಡೋದಾದ್ರೆ S C, S T category one ಹಾಗೂ ಪಿ ಎಚ್ ಅಭ್ಯರ್ಥಿಗಳಿಗೆ ಇಲ್ಲಿ ಶುಲ್ಕ ವಿನಾಯಿತಿ ಇರುತ್ತೆ. ಅವ್ರಿಗೆ ಯಾವುದೇ ರೀತಿಯಾದಂತಹ ಶುಲ್ಕ ಇರೋದಿಲ್ಲ. ಆಮೇಲೆ ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಪ್ರತಿ ಹುದ್ದೆಗೂ ಪ್ರತ್ಯೇಕವಾಗಿ ನಿಗದಿಪಡಿಸಿದಂತಹ ಶುಲ್ಕವನ್ನ ಕಡ್ಡಾಯವಾಗಿ ಪಾವತಿಸಬೇಕು. ಸೊ ಇಲ್ಲಿ ನೀವು ಏನಾದರೂ ಬೇರೆ ಬೇರೆ ಒಂದೇ ಹುದ್ದೆಗೆ ನೀವು ಬೇರೆ ಬೇರೆ ಕಡೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ನೀವು ಬಯಸಿದ್ರೆ ಅದಕ್ಕೆ ಬೇರೆ ಬೇರೆ ಆದಂತಹ ಫೀಸನ್ನು ನೀವು ಕಟ್ಟಬೇಕಾಗತ್ತೆ. ಸೊ ನೀವು ಒನ್ ಟೈಮ್ ಏನಾರು ಫೀಸು ಕಟ್ಟಿದಾದ್ಮೇಲೆ ಹೊಳ್ಳಿ ಯಾವುದೇ ಕಾರಣಕ್ಕೂ ನಿಮ್ಗದು ಹಿಂದಿರುಗಿಸಿ ಬರೋದಿಲ್ಲ. ಇನ್ನು ಇದರ ಆಯ್ಕೆ ವಿಧಾನವನ್ನ ನಾವು ನೋಡೋದಾದ್ರೆ ಇಲ್ಲಿರ್ತಕ್ಕಂಥ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಗಳಿಸಿದಂತಹ ಅಂಕಗಳ ಶೇಕಡಾವಾರು ಪ್ರಮಾಣದ ಆಧಾರದ ಮೇಲೆ, ಅಂದ್ರೆ ಟೋಟಲ್ ಆಗಿ ಮೆರಿಟ್ ಆಧಾರದ ಮೇಲೆ, ಸಿ ಇ ಟಿಯ ಒಂದು ಮೆರಿಟ್ ಆಧಾರದ ಮೇಲೆ ಇಲ್ಲಿ ಆಯ್ಕೆಯನ್ನ ಇಲ್ಲಿ ಮಾಡ್ತಾರೆ. ಕೆ ಪಿ ಎಸ್ ಸಿ ಒಳಗೆ ಎಲ್ಲಾ ಹುದ್ದೆಗಳು ಕನ್ನಡ ಕಡ್ಡಾಯ ಪರೀಕ್ಷೆ ಇರುವಂತೆ ಕೂಡ ಈ ಪರೀಕ್ಷೆಗಳು ಕೂಡ ಕನ್ನಡ ಕಡ್ಡಾಯ ಪರೀಕ್ಷೆ ಇರುತ್ತೆ. ಇದನ್ನ ಯಾರೆಲ್ಲ ಬರ್ದಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಈಚೆಗೆ ಅವರಲ್ಲಿ ಎಸ್ ಅಂತ ಕೊಡಬೇಕಾಗತ್ತೆ. ಯಾರು ಬರ್ದಿಲ್ಲ ಅಲ್ಲಿ ನೋ ಅಂತ ಕೊಟ್ಟು ಕೆ ಪಿ ಎಸ್ ಇಂದ ಪರೀಕ್ಷೆ ಕರೆದಾಗ ಅದನ್ನ ನೀವು ಬರೆದುಕೊಳ್ಬೇಕಾಗತ್ತೆ. ಇನ್ನು ಇದರ ಒಂದು ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನವನ್ನ ನಾವು ನೋಡೋದಾದ್ರೆ ಪರೀಕ್ಷೆಯು ತಲಾ ಮುನ್ನೂರು ಅಂಕಗಳ ಎರಡು ಲಿಖಿತ ಪರೀಕ್ಷೆಗಳನ್ನ ಹೊಂದಿರುತ್ತಿದೆ. ಎಷ್ಟು? ಮುನ್ನೂರು ಅಂಕಗಳಿಗೆ ಒಂದೊಂದು ಪತ್ರಿಕೆ ಇರುತ್ತೆ. ಇಲ್ಲಿ ವಸ್ತುನಿಷ್ಠ ಬಹು ಆಯ್ಕೆ ಮಾದರಿಯಲ್ಲಿ ಇರುತ್ತೆ ಇದು. ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ಋಣಾತ್ಮಕ ಅಂಕದ ಸ್ವರೂಪವಾಗಿರುತ್ತೆ. ಇಲ್ಲಿ ನೆಗೆಟಿವ್ ಅಂಕಗಳಿರ್ತವೆ. ಸೊ ಸರಿಯಾದಂತ ಮಾಹಿತಿಯನ್ನ ಕೊಡಬೇಕಾಗತ್ತೆ. ಇಲ್ಲಿ ಪ್ರತಿಯೊಂದು ತಪ್ಪಾದ ಉತ್ತರಕ್ಕೆ ಪ್ರಶ್ನೆಗಳಿಗೆ ಹಂಚಿಕೆ ಮಾಡಲಾದ ಅಂಕಗಳಲ್ಲಿ ನಾಲ್ಕನೆಯ ಒಂದು ಭಾಗದಷ್ಟು ಇಲ್ಲಿ ಅಂಕಗಳನ್ನ ಕಡಿತ ಮಾಡ್ತಾರೆ. ಇಲ್ಲಿ ಎರಡು ಪತ್ರಿಕೆ ಇರ್ತವೆ, ಒಂದು ಸಾಮಾನ್ಯ ಪತ್ರಿಕೆ, ಇನ್ನೊಂದು ನಿರ್ದಿಷ್ಟ ಪತ್ರಿಕೆ, ಸ್ಪೆಸಿಫಿಕ್ ಪೇಪರು ಮತ್ತು ಜನರಲ್ ಪೇಪರ್ ಇರುತ್ತೆ. ಎರಡೂ ಪತ್ರಿಕೆಗಳು ಕೂಡ ಮುನ್ನೂರು ಮುನ್ನೂರು ಅಂಕಗಳಿಗೆ ನಡೆಸ್ತಾರೆ. ಇಲ್ಲಿ ಮೊದಲನೇ ಪತ್ರಿಕೆ ಒಂದೂವರೆ ಗಂಟೆದ್ದ ಇದ್ರೆ ಇಲ್ಲಿ ಎರಡನೇ ಪತ್ರಿಕೆ ಎರಡು ಗಂಟೆಗಳ ಒಂದು ಅವಧಿಯನ್ನ ಹೊಂದಿರುತ್ತೆ. ಇನ್ನು ನಾವು ಈ ಒಂದು ಹುದ್ದೆಗಳು ಬಿ ವೃಂದದ ಹುದ್ದೆಗಳಿಗೆ ನಾವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಶೈಕ್ಷಣಿಕ ವಿದ್ಯಾರ್ಹತೆ ಏನಾಗಿರುತ್ತೆ ಮತ್ತು ವಯೋಮಿತಿ ಎಷ್ಟಾಗಿರ್ಬೇಕು ಅಂತ ನಾವು ನೋಡೋದಾದ್ರ ಮೊದಲಿಗೆ ಶೈಕ್ಷಣಿಕ ವಿದ್ಯಾರ್ಹತೆ ಅರ್ಜಿಗಳನ್ನ ಭರ್ತಿ ಮಾಡಲು ನಿಗದಿಪಡಿಸಿದಂತಹ ಕೊನೆಯ ದಿನಾಂಕದಂದು ನಮೂದಿಸಿರುವ ವಿದ್ಯಾರ್ಹತೆಯನ್ನು ಅಭ್ಯರ್ಥಿಗಳು ಹೊಂದಿರಲೇಬೇಕು. ಇಲ್ಲೇ ಸಾಕಷ್ಟು ಹುದ್ದೆಗಳನ್ನ ಇಲ್ಲಿ ಕಾಲ್ಫಾರ್ಮ್ ಮಾಡಿದ್ದಾರೆ ಅವರು. ಸೊ ಆ ಒಂದು ಹುದ್ದೆಗಳಿಗೆ ಬೇರೆ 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 ಆದಂತಹ ವಿದ್ಯಾರ್ಹತೆಯನ್ನು ಅವರು ಸೂಚಿಸಿದ್ದಾರೆ. ಸೊ ಅಲ್ಲಿಗೆ ನೀಡಿರ್ತಕ್ಕಂಥ ವಿದ್ಯಾರ್ಹತೆ ಅವ್ರ ಅಭ್ಯರ್ಥಿಗಳು ಪೂರ್ಣಗೊಳಿಸಿರ್ಬೇಕಾಗುತ್ತೆ, ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಮೊದಲನೇದಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗಳ ಸಹಾಯಕ ಇಂಜಿನಿಯರ್ಗೆ ನಾವು ನೋಡೋದಾದ್ರೆ ಇಲ್ಲಿ ಇಲ್ಲಿ ಇಂಜಿನಿಯರಿಂಗ್ ಆಗಿರ್ಬೇಕಾಗತ್ತೆ. ನಾವು ಸಹಾಯಕ ಇಂಜಿನಿಯರಿಂಗ್ ನಾವು ಇದನ್ನ ಹಾಕ್ಬೇಕಾದ್ರೆ ಅರ್ಜಿಯನ್ನ ಇಲ್ಲಿ ಇಂಜಿನಿಯರಿಂಗ್ ಅನ್ನ ನಾವು ಪೂರ್ತಿಗೊಳಿಸಿರ್ಬೇಕಾಗತ್ತೆ. ಅವರ ಒಂದು ವೇತನ ಶ್ರೇಣಿ ಏನಾಗಿರುತ್ತಪ್ಪ ಅಂದ್ರೆ ನಲವತ್ಮೂರು ಸಾವಿರದ ನೂರು ರೂಪಾಯಿಯಿಂದ ಎಂಬತ್ಮೂರು ಸಾವಿರದ ಒಂಬೈನೂರು ಎಂಬತ್ಮೂರು ಸಾವಿರದ ಒಂಬೈನೂರು ಆಗಿರುತ್ತೆ ಇಲ್ಲಿ. ಸೊ ಅದೇ ರೀತಿಯಾಗಿ ಈ ಒಂದು ನೋಟಿಫಿಕೇಶನ್ ಅನ್ನ ನನ್ನ ಒಂದು ವಾಟ್ಸಪ್ ಗ್ರೂಪಲ್ಲಿ ನಾನು ಹಾಕಿರ್ತೀನಿ. ಸೊ ನೀವು ಈ ಒಂದು ನೋಟಿಫಿಕೇಶನ್ ಕೂಡ ನೀವು ನೋಡ್ಕೊಳ್ಬೋದು. ಅದೇ ರೀತಿಯಾಗಿ ನೀವು ಕೆ ಪಿ ಎಸ್ ಸಿ ಒಂದು ವೆಬ್ಸೈಟ್ ಒಳಗೆ ಕೂಡ ನೀವು ಇಲ್ಲಿ ಸಂಪೂರ್ಣವಾಗಿ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ನೋಡ್ಕೋಬಹುದು. ಸೊ ಇಲ್ಲಿ ಮೀಸಲಾತಿ ಪ್ರಮಾಣ ಪತ್ರಗಳನ್ನ ನಾವು ನೋಡೋದಾದ್ರೆ ಮೊದಲಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ. ಹಾಗೆ ಗ್ರಾಮೀಣ ಅಭ್ಯರ್ಥಿ ಆಗಿದ್ರೆ ಮೀಸಲಾತಿ ಪ್ರಮಾಣ ಪತ್ರ, ಕನ್ನಡ ಮಾಧ್ಯಮ ನೀವು ಕೋರಿದ್ರೆ ಅಲ್ಲಿ ಕನ್ನಡ ಮಾಧ್ಯಮದ ಮೀ ಪ್ರಮಾಣ ಪತ್ರ, ಮಾಜಿ ಸೈನಿಕರಾಗಿದ್ರೆ ಅದರ ಪ್ರಮಾಣ ಪತ್ರ, ಹಾಗೆ ಪಿ ಎಚ್ ಆಗಿದ್ರೆ ಅದರ ಪ್ರಮಾಣ ಪತ್ರವನ್ನ, ತೃತೀಯ ಲಿಂಗಿ ಆಗಿದ್ರೆ ಅದು ಟ್ರಾನ್ಸ್ಜೆಂಡರ್ ಪ್ರಮಾಣ ಪತ್ರ, ಸೇವಾ ನೀವೇನಾದ್ರೂ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರೆ ಸೇವಾ ಪ್ರಮಾಣ ಪತ್ರವನ್ನ ನೀವು ಇಷ್ಟು ಪ್ರಮಾಣ ಪತ್ರಗಳನ್ನ ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಈ ಒಂದು ಗ್ರೂಪ್ ಬಿ ಹುದ್ದೆಗಳಿಗೆ ಯಾವ ರೀತಿ ಅರ್ಜಿ ಸಲ್ಲಿಸ್ಬೇಕಂತ ನಾನು ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಈ ವಿಡಿಯೋ ನಿಮ್ಗೆ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.